Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ₹1 ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ.
ಸೊ ನೋಡಿ, ಕಂಪ್ನಿ ಬಂದ್ಬಿಟ್ಟು Motorola Solutions, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಮೋಟೋ ಕಂಪ್ನಿ ಇವರು ಹೈಯರ್ ಮಾಡ್ತಾ ಇರೋದು. ಇದು IMA engineer one ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಹೈಬ್ರಿಡ್ ಲೊಕೇಶನ್ ಆಗಿರುತ್ತೆ ಮತ್ತು ಇದು ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಇದು ಬ್ಯಾಂಗ್ಳೂರ್ ಲೊಕೇಶನ್ಗೆ ಹೈಯರ್ ಮಾಡ್ತಾ ಇರೋದು ಫಸ್ಟ್ ಆಫ್ ಆಲು. ಸೊ ಇದು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಇಲ್ಲಿ ನೋಡಿ, ಲೈಕ್ ಕಂಪ್ನಿ ಓವರ್ ವ್ಯೂ ಬಗ್ಗೆ ಕೊಟ್ಟಿದ್ದಾರೆ, ಅವ್ರ ಕಂಪ್ನಿ ಏನು ಅಂತ ಹೇಳ್ಬಿಟ್ಟು. So we believe at everything start with our people ಅಂತ ಕೂಡ ಹೇಳಿದ್ದಾರೆ. ಸೊ ಈಗ ನೆಕ್ಸ್ಟ್ ನೋಡೋದಾದ್ರೆ ನೋಡಿ, our critical communication, video security and command center technology support public safety agency and enterprises, like enabling the coordination that critical for safer community, safer school, safer hospitals ಮತ್ತು safer business. Connect with the career at the matters and help us build a safe future ಅಂತ ಕೂಡ ಹೇಳಿದ್ದಾರೆ. ಸೊ ಇವ್ರಿಗೆಲ್ಲ ಒಂದು ಸೇಫರ್ ಫ್ಯೂಚರ್ ಬಿಲ್ಡ್ ಮಾಡೋದು ಅವ್ರದ್ದು ಮೋಟಿವೇಶನ್ ಕೂಡ ಆಗಿದೆ ಅಂತ ಹೇಳಿದ್ದಾರೆ. ಸೊ ಇನ್ನು ಡಿಪಾರ್ಟ್ಮೆಂಟ್ ಓವರ್ ವ್ಯೂ ನೋಡೋದಾದರೆ, ಲೈಕ್ ಇನ್ನು on a given day every moment matters someone somewhere ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಸೊ ಇಲ್ಲಿ ಅವ್ರದ್ದು ಪ್ರಾಡಕ್ಟು ಮತ್ತು ಯಾವ ಥರ ಎಸೆನ್ಷಿಯಲ್ ರೋಲ್ ಪ್ಲೇ ಮಾಡುತ್ತೆ ಪೀಪಲ್ ಲೈಫಲ್ಲಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಇನ್ನು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ, our IT organization isn't just here to support our business, we are here to reinnovate it by changing how our customer, partner and employee interact with our company. ಅಂತಂದರೆ ಅವ್ರ ಬಿಸ್ನೆಸ್ ಚೇಂಜ್ ಮಾಡೋಕ್ಕೆ ರೋಲ್ಗೆ ಹೈಯರ್ ಮಾಡ್ತಾಯಿಲ್ಲ, ಬಟ್ ಅವ್ರ ಪಾರ್ಟ್ನರು, ಅವ್ರದ್ದು ಕ್ಲೈಂಟ್ಗಳು ಯಾವ ಥರ ಇಂಟರ್ಯಾಕ್ಟ್ ಮಾಡೋದು ಕಂಪ್ನಿನ ಅನ್ನೋದನ್ನ ಕೂಡ ಚೇಂಜ್ ಮಾಡಬೇಕು ಅಂತ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. To do that, we are looking for the people who bring great idea and who work for our partners ಅಂತ ಕೂಡ ಹೇಳಿದ್ದಾರೆ. ಯಾರು ಅವ್ರ ಪಾರ್ಟ್ನರ್ಗೆ ವರ್ಕ್ ಮಾಡ್ತಾರೆ ಮತ್ತು ಗ್ರೇಟ್ ಐಡಿಯಾ ಇದೆ, ಅವ್ರನ್ನ ನೋಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. Intellectually curious advisor, not order takers, who focus on outcome to creatively solve business problems ಅಂತಂದರೆ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡೋರು, ಮತ್ತು people who not only embrace change but who accelerate ಅಂತಂದರೆ ಚೇಂಜ್ ಕೂಡ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳೋರು ನೋಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದರೆ, ಈ ರೋಲಲ್ಲಿ ಏನು ಮಾಡಬೇಕು ಅಂತಂದರೆ, so as a dynamic technology enterprise operation on a global scale, Motorola Solution require robust identity and access management to protect against diverse security threats ಅಂತಂದರೆ, ಸೊ ಇಲ್ಲಿ ಐಡೆಂಟಿಟಿ ಆಕ್ಸೆಸ್ ಮ್ಯಾನೇಜ್ಮೆಂಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ನಾನು ಕೂಡ ಇದೇ ಡೊಮೈನಲ್ಲಿ ವರ್ಕ್ ಮಾಡ್ತಾ ಇರೋದು ನಮ್ಮ ಕಂಪ್ನಿಲೂ ಕೂಡ. ಸೊ ಇದೊಂದು ಸೈಬರ್ ಸೆಕ್ಯೂರಿಟಿ ಅಂಡರಲ್ಲಿ ಬರೋ ಅಂಥ ಒಂದು ರೋಲ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೋಬೋದು ಈ ರೋಲ್ಗೆ. Are interested in joining the critical mission of securing enterprise identity and access across the large complex organization ಅಂತ ಇವ್ರದ್ದು ಪ್ರಾಡಕ್ಟ್ ಬೇಸ್ ಕಂಪ್ನಿ ಆಗಿರೋದ್ರಿಂದ ಕಾಂಪ್ಲೆಕ್ಸಿಟಿ ಜಾಸ್ತಿ ಇದ್ದೇ ಇರುತ್ತೆ ಮತ್ತು ಕ್ರಿಟಿಕಲ್ ಆಗಿರುತ್ತೆ. ಐಡೆಂಟಿಟಿ ಆಕ್ಸೆಸ್ ಮ್ಯಾನೇಜ್ಮೆಂಟ್ ಅಂದರೆ ಏನಪ್ಪ ಅಂದರೆ, ಸೊ ರಿಕ್ವೈರ್ಡ್ ಆ್ಯಕ್ಸಸ್ನ ಗ್ರ್ಯಾಂಟ್ ಮಾಡೋದು ಒಂದು ಪರ್ಟಿಕ್ಯುಲರ್ ಯೂಸರ್ಗೆ. ಈಗ ಫಾರ್ ಎಕ್ಸಾಂಪಲ್ಲು, ಬ್ಯಾಂಕಲ್ಲಿ ಮ್ಯಾನೇಜರು, ಕ್ಲರ್ಕು, ಅಸಿಸ್ಟೆಂಟ್ ಮ್ಯಾನೇಜರ್ ಅಂತ ಇರ್ತಾರಲ್ವ? ಸೊ ಕ್ಲರ್ಕ್ಗೆ ಎಲ್ಲ ಆ್ಯಕ್ಸಸ್ ಇರಲ್ಲ ಬ್ಯಾಂಕಲ್ಲಿ, ಅಂತ ಮ್ಯಾನೇಜರ್ಗೆ ಎಲ್ಲ ಆ್ಯಕ್ಸಸ್ ಇರುತ್ತೆ. ಸೊ ಅವ್ರ ರೋಲ್ ಬೇಸ್ ಮೇಲೆ ಅವ್ರಿಗೆ ಆ್ಯಕ್ಸಸ್ ಕೊಡೋದು ಇವ್ರದ್ದು IMA engineer role ಆಗಿರುತ್ತೆ. ಇನ್ನು ನೋಡೋದಾದರೆ, we are offering the opportunity to join our IMA team to architect secure access solution ಅಂತಂದರೆ ಅವ್ರದ್ದು ಆರ್ಕಿಟೆಕ್ಟರ್ನ ಸೆಕ್ಯೂರ್ ಮಾಡಬೇಕು ಮತ್ತು ಇಂಪ್ಲಿಮೆಂಟ್ ಐಡೆಂಟಿಟಿ ಗವರ್ನೆನ್ಸ್ ಮತ್ತು strengthen our security posture through the advance IMA technology and strategy ಅಂತಂದರೆ IMA technology use ಮಾಡಿಕೊಂಡು ಅವ್ರದ್ದು ಸೆಕ್ಯೂರ್ ಮಾಡಬೇಕಾಗಿರುತ್ತೆ ಅವ್ರ ಆರ್ಗನೈಸೇಷನ್ ಅಂತ ಕೂಡ ಹೇಳಿದ್ದಾರೆ. As a member of the Enterprise Information Security Team, the IMA engineer is the essential part of our cybersecurity operation. So ನಾನು ಆಲ್ರೆಡಿ ಹೇಳ್ದಂಗೆ ಇದು ಸೈಬರ್ ಸೆಕ್ಯೂರಿಟಿ ಅಂಡರಲ್ಲಿ ಬರುತ್ತೆ. ಸೊ ಇಲ್ಲಿ in this role you will learn the foundation of identity and access management by supporting the team with a daily operational task. ಅಂತಂದರೆ ನಾವು ಈ ರೋಲ್ನ ಯಾವ ಥರ ಅಂತ ಅಂದರೆ, ಆಪರೇಷನ್ ಅಂತಂದರೆ ಸೈಬರ್ ಸೆಕ್ಯೂರಿಟಿ ಆಪರೇಷನ್ಗೆ ಹೆಲ್ಪ್ ಆಗುತ್ತೆ ಈ ರೋಲು ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. Assisting user with access issue and contributing the security of our organization. ನಾನು ಆಲ್ರೆಡಿ ಎಕ್ಸಾಂಪಲ್ ಕೊಟ್ಟಂಗೆ, ಸೊ ಯೂಸರ್ಗೆ ಆ್ಯಕ್ಸಸ್ ಹೆಂಗೆ ತೊಗೊಳ್ಳೋದು ಅನ್ನೋದನ್ನ ನಾವು ಗೈಡ್ ಮಾಡಬೇಕಾಗಿರುತ್ತೆ. This is fantastic opportunity for detail oriented and motivated individual to join, grow their skills and critical area of cyber security. ಇದೊಂದು ಗುಡ್ ಆಪರ್ಚುನಿಟಿ. ಯಾರೇ ಸೈಬರ್ ಸೆಕ್ಯೂರಿಟಿಯಲ್ಲಿ ನೀವು ಫ್ಯೂಚರ್ ನೋಡ್ತಾ ಇದ್ದೀರಾ ಅಂತಂದರೆ, ಜಾಬ್ ಹುಡುಕ್ತಾ ಇದ್ದೀರಾ, ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ತೀನಿ ಇದು. ಇನ್ನು ನೋಡೋದಾದ್ರೆ, MSI provide work environment that ಅಂತಂದರೆ Motorola Solution provide work environment that encompass work place flexibility ಇರುತ್ತೆ ಮತ್ತು continued professional growth through the paid training and certification ಕೂಡ ಇರುತ್ತೆ. ಅವರೇ ಪೇಯ್ಡ್ ಅಂದರೆ ಪೇ ಮಾಡಿ ಟ್ರೈನಿಂಗ್ ಕೂಡ ಕೊಡ್ತಾರೆ ಮತ್ತು ಸೆಮಿನಾರ್ಸ್ ಇರುತ್ತೆ. ಮತ್ತು ಏನಾರ ನೀವೇನೋ ಹೈಯರ್ ಡಿಗ್ರಿ ಮಾಡ್ತೀನಿ ಅಂದರೂ ಎಜುಕೇಷನ್ ಸಪೋರ್ಟ್ ಕೂಡ ಇರುತ್ತೆ.
Our culture encourage the honoring of current skills and build a new capability. We prize flexibility, continuous improvement and collaboration both within the team and with industry peers ಅಂತ ಕೂಡ ಹೇಳಿದ್ದಾರೆ. ನಿಮ್ಗೆ ಏನಾರ ಫ್ಯೂಚರಲ್ಲಿ ನೀವು ವರ್ಕ್ ಮಾಡಬೇಕು ಅಂತಂದರೆ, ಎಜುಕೇಷನ್ ಮಾಡಬೇಕು ಅಂದರೆ, ಏನಾರು ಸರ್ಟಿಫಿಕೇಷನ್ ತೊಗೋಬೇಕು ಅಂದರೆ ಇವ್ರು ಹೆಲ್ಪ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಸ್ಕಿಲ್ಸ್ ನೋಡೋದಾದರೆ ಯಾವ್ಯಾವ ಥರ ಸ್ಕಿಲ್ಸ್ ನೋಡ್ತಿದ್ದಾರೆ ಅಂದರೆ, ಇಲ್ಲಿ self driven, creative and open, can operate independently ಅಂತ ಕೂಡ ಹೇಳಿದ್ದಾರೆ. ಸೊ ನೀವೇ ಮೋಟಿವೇಶನ್ ತೊಗೊಂಡು ವರ್ಕ್ ಮಾಡೋವಂಥವ್ರು, ಮತ್ತು ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಇರಬೇಕು. ಮತ್ತು ಇಲ್ಲಿ continuously learning and identifying the way to strengthen and advance IMA program ಅಂತಂದರೆ ಕಲಿಯೋದು ತುಂಬ ಇರುತ್ತೆ ಇದರಲ್ಲೂ. ಸೊ ಡೈಲಿ ಕಲಿತಾನೆ ಇರಬೇಕಾಗಿರುತ್ತೆ. ಮತ್ತು thorough understanding of cyber security principle ಅಂತಂದರೆ, ಥರೋ ಅಂತಂದರೆ ಸೈಬರ್ ಸೆಕ್ಯೂರಿಟಿ ಏನು ಅಟ್ಲೀಸ್ಟ್ ಬೇಸಿಕ್ ಗೊತ್ತಿರಬೇಕು ನಮಗೆ ಇಲ್ಲಿ. ಇನ್ನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, this is a entry level role for enthusiastic individual looking to start their career in cyber security. ಅಂತಂದರೆ ಯಾರ್ಯಾರು ನೀವು ಸೈಬರ್ ಸೆಕ್ಯೂರಿಟಿಲಿ ಕೆರಿಯರ್ ನೋಡ್ತಾ ಇದ್ದೀರಾ, ಅವ್ರಿಗಂತೂ ಒಳ್ಳೆ ಆಪರ್ಚುನಿಟಿ ಇದು. ಅಥವಾ Motorola ಸೊಲ್ಯೂಷನ್ ಕಡೆಯಿಂದ ಬಂದಿರೋ ಓಪನಿಂಗ್ ಇದು. This position focus on supporting day to day operation and identity and access management system and learning the fundamental identity security from team experience professional. ಅಂತಂದರೆ ನಮ್ಮನ್ನೇ ಡೈರೆಕ್ಟ್ ಬಿಡಲ್ಲ. ಸೊ ಎಕ್ಸ್ಪೀರಿಯನ್ಸ್ ಪ್ರೊಫೆಷ್ನಲಿಂದ ನಾವು ಅದನ್ನ ತೊಗೊಂಡು, ಇನ್ಪುಟ್ ತೊಗೊಂಡು ವರ್ಕ್ ಮಾಡೋಕೆ ಬಿಡ್ತಾರೆ. ಇಲ್ಲಿ ಒಂದೊಂದೇ ಕೊಟ್ಟಿದ್ದಾರೆ. User support and operation: serve as a first point of contact for user access issue, like trouble shooting, account ಏನೋ ಲಾಕೌಟ್ ಹೋಗಿದ್ರೆ ಅದನ್ನ ಪರ್ಮಿಷನ್ ಪ್ರಾಬ್ಲಮ್ ಇದ್ದರೆ ಎಲ್ಲ ಸಾಲ್ವ್ ಮಾಡ್ಕೊಳ್ಳೋದು. ಮತ್ತು IMA operation work ಇರುತ್ತೆ. ಮತ್ತು ಇಲ್ಲಿ ಆ್ಯಕ್ಟಿವ್ ಡೈರೆಕ್ಟ್ರಿ, ಎಲ್ಡ್ಯಾಪ್ಗಳೆಲ್ಲ ಇರುತ್ತೆ. ಸೊ ಅದ್ರ ಬಗ್ಗೆ ಅದೇ ತುಂಬ ಈಸಿ ಇದೆ ಇವೆಲ್ಲ. ಸೊ ಒಂದ್ಸಲ ಎಂಟರ್ ಆದಮೇಲೆ ನಿಮಗೆ ನಾಲೆಜ್ ಸಿಗುತ್ತೆ. ಬಟ್ ನೀವು ಒಂದ್ಸಲ ನಾಲೆಜ್ ಬೇಕು ಅಂತಂದರೆ ಒಂದ್ಸಲ ಗೂಗಲಲ್ಲೋ ಉಡ್ಮಿಲೋ ಎಲ್ಲ ಕೋರ್ಸ್ ಇರುತ್ತೆ, ಬೇಕಾದ್ರೆ ಮಾಡ್ಕೋಬೋದು, ಯಾರ್ಯಾರು IMA ಅಥವಾ ಸೈಬರ್ ಸೆಕ್ಯೂರಿಟಿಲಿ ರೋಲ್ ನೋಡ್ತಾ ಇದ್ದೀರಾ ಅವರು. ಮತ್ತು ಇಲ್ಲಿ ಐಡೆಂಟಿಟಿ ಗವರ್ನೆನ್ಸ್ ಮತ್ತು ಅಡ್ಮಿನಿಸ್ಟ್ರೇಟರ್ ರೋಲ್ ಇರುತ್ತೆ ನೋಡೋದಾದರೆ, like operate with one identity platform. ಮತ್ತು ಇಲ್ಲಿ trouble shoot, basic work flow trouble shoot ಏನಾರು ಇದ್ದರೆ ಸಾಲ್ವ್ ಮಾಡಿಕೊಡ್ಬೇಕು. ಮತ್ತು ಇಲ್ಲಿ ಸಿಸ್ಟಮ್ ಮಾನಿಟರಿಂಗ್ ಆ್ಯಂಡ್ ಮೇಂಟೆನೆನ್ಸ್ ಅಂತ ಅಂದರೆ IMA reviewing alerts ಏನಾರು ಬಂದರೆ, ಏನಾರು ಎಸ್ಕಲೇಷನ್ ಬಂದರೆ ಅದೆಲ್ಲ ನಾವು ಸಾಲ್ವ್ ಕೂಡ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಟೀಮ್ ಕೊಲಾಬ್ರೇಷನ್ ನೋಡೋದಾದರೆ, work closely with IT help desk. ಮತ್ತು ಇಲ್ಲಿ ಬಿಸ್ನೆಸ್ ಸ್ಟೇಕ್ ಹೋಲ್ಡರ್ಸು, IT ಮತ್ತು ಯೂಸರ್ ಟಿಕೆಟ್ ಎಫಿಷಿಯೆಂಟ್ಲಿ ನಾವು ಸಾಲ್ವ್ ಮಾಡಿಕೊಡ್ಬೇಕು ಅಂತ ಕೂಡ ಹೇಳಿದ್ದಾರೆ. Support IMA engineers and senior engineer and project as needed ಅಂತಂದರೆ ಸೀನಿಯರ್ ಇಂಜಿನಿಯರ್ಸ್ಗಳಿಗೂ ಕೂಡ ಹೆಲ್ಪ್ ಮಾಡಬೇಕು. ಮತ್ತು ಇಲ್ಲಿ participate in team meeting and training session to build your knowledge ಅಂತಂದರೆ ಇವ್ರದ್ದೇ ಟ್ರೈನಿಂಗ್ ಸೆಷನ್ ಇರುತ್ತೆ ಮತ್ತು ಟೀಮ್ ಮೀಟಿಂಗ್ಗಳಿರುತ್ತಲ್ಲ, ಅದನ್ನೆಲ್ಲ ನಾವು ಅಟೆಂಡ್ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ.
ಇನ್ನು ಬೇಸಿಕ್ ರಿಕ್ವೈರ್ಮೆಂಟ್ ನೋಡೋದಾದರೆ, ಈ ರೋಲ್ಗೆ 0 to 2 years of experience in information technology role, preferably exposure to IT support, cyber security ಅಂತಂದರೆ ಇಲ್ಲಿ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಇಂಜಿನಿಯರಿಂಗ್ ಆಗಿದ್ದವ್ರು ಕೂಡ ಅಪ್ಲೈ ಮಾಡ್ಕೋಬೋದು ಈ ರೋಲ್ಗೆ. ಇಲ್ಲಿ strong and demonstrate interest in cyber security careers. ಈ ಸೈಬರ್ ಸೆಕ್ಯೂರಿಟಿ ಕೆರಿಯರ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಇಲ್ಲಿ basic understanding of IT concept such as Active Directory, cloud service and networking. Networking ಎಲ್ಲ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ನೋಡ್ಕೊಳ್ಳಿ ಇಂಟ್ರೆಸ್ಟ್ ಇರೋರು. ಇಲ್ಲಿ ಆ್ಯಕ್ಟಿವ್ ಡೈರೆಕ್ಟ್ರಿ ಕೂಡ ಅಷ್ಟೇ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಒಂದ್ಸಲ ಯೂಟ್ಯೂಬಲ್ಲಿ ಗ್ಲ್ಯಾನ್ಸ್ ಮಾಡ್ಕೊಂಡು, ನಿಮ್ಮ ರೆಸ್ಯೂಮೆ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ ಈ ರೋಲ್ಗೆ. ಮತ್ತು excellent problem solving skills and strong attention to details ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಸ್ಟ್ರಾಂಗ್ ಕಸ್ಟಮರ್ ಸರ್ವಿಸು ಮತ್ತು communication, both written and oral communication ಬೇಕು. ಎಬಿಲಿಟಿ ಟು ಫಾಲೋ ಪ್ರೊಸೀಜರ್ ಮತ್ತು ವಿಲ್ಲಿಂಗ್ನೆಸ್ ಟು ಆಸ್ಕ್ ಕ್ವಶನ್ಸ್ ಅಂತಂದರೆ ಅವ್ರು ಹೇಳಿದ ಆಕ್ಸೆಪ್ಟ್ ಮಾಡ್ಕೊಳ್ಳೋಂಗಿಲ್ಲ. IMಯಲ್ಲಿ ಅವ್ರು ಏನಾದ್ರು ಆಕ್ಸೆಸ್ ಕೇಳಿದರೆ ಏಂತಕ್ಕೆ ಅನ್ನೋ ಕ್ರಾಸ್ ಕ್ವಶನ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು ಇಲ್ಲಿ strong desire to learn and grow cyber security ಫೀಲ್ಡಲ್ಲಿ ಇರಬೇಕು. ಮತ್ತು ಇಲ್ಲಿ Okta One Identity plus but not required ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿ ಟ್ರಾವೆಲ್ ಇಲ್ಲ ಮತ್ತು ರಿಲೊಕೇಶನ್ ಪ್ರೊವೈಡೆಡ್ ನನ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ರೆಫರಲ್ ಪೇಮೆಂಟ್ ಪ್ಲ್ಯಾನ್ ನೋ ಅಂತ ಕೂಡ ಹೇಳಿದ್ದಾರೆ. ಈಗ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ, ನಾನು ಇಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ನಮ್ಮದು ಇಮೇಲ್ ಎಲ್ಲ ಕೊಟ್ಟು ಕ್ರಿಯೇಟ್ ಮಾಡಬೇಕು. ಫಸ್ಟ್ ಯೂಸರ್ ಆಗಿದೆ. ಅದಾದಮೇಲೆ ಇಲ್ಲಿ ರೀಡ್ ಓಕೆ ಕೊಟ್ಬಿಟ್ಟು ಕ್ರಿಯೇಟ್ ಅಕೌಂಟ್ ಕೊಡಬೇಕು. ಅದಾದಮೇಲೆ ಇಲ್ಲಿ ನಮ್ಮ ರೆಸ್ಯೂಮೆನ ಫಿಲ್ ಮಾಡಬೇಕು, ನಮ್ಮದು ಇನ್ಫಾರ್ಮೇಷನ್ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಏನಾರು ಇದ್ದರೆ ಫಿಲ್ ಮಾಡ್ಕೊಳ್ಳಿ. ಮತ್ತು ಅಪ್ಲಿಕೇಶನ್ ಕ್ವಶನ್ಸ್ ಇರುತ್ತೆ, ಅದು ಹಾಕೋಬೇಕು. ನೋಡೋಣ. ಸೊ ಸೈನ್ ಇನ್ ಆದಮೇಲೆ ನಮ್ಮ ರೆಸ್ಯೂಮಿನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ನೋಡಿ, "How did you hear about us?" ಅಂತ ಕೇಳ್ತಿದ್ದಾರೆ. ಸೊ ಲಿಂಕ್ಡ್ಇನ್ ಅಂತ ಹಾಕ್ಕೊಳ್ಳಿ. ಇಲ್ಲಿ ಜಾಬ್ ಬೋರ್ಡ್ ಅಂತ ಹಾಕೊಳ್ಳೋಣ. ಸೊ ಜಾಬ್ ಬೋರ್ಡಲ್ಲಿ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಲಿಂಕ್ಡ್ಇನ್ ಅಂತ ಇರುತ್ತೆ ನೋಡಿ ಎಲ್ಲಾದರೂ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಏನಾದ್ರು ಮೋಟೋರೋಲಾದಲ್ಲಿ ಬಿಫೋರ್ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳೋಣ. ಇಲ್ಲಿ ಕಂಟ್ರಿ ನೇಮ್ ಎಲ್ಲ ಕೇಳ್ತಿದ್ದಾರೆ, ಇನ್ಫಾರ್ಮೇಷನ್ ಎಲ್ಲ ಫಿಲ್ ಮಾಡ್ಕೋಬೇಕು. ಇಲ್ಲಿ ಫೋನ್ ನಂಬರ್, ಇಮೇಲ್ ಅಡ್ರೆಸ್ ಎಲ್ಲ ಕೇಳ್ತಿದ್ದಾರೆ, ಅದೆಲ್ಲ ಕೊಟ್ಬಿಟ್ಟು ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟು ಎಕ್ಸ್ಪೀರಿಯನ್ಸ್ನ ಕೇಳ್ತಿದ್ದಾರೆ, ಇದ್ರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಎಜುಕೇಷನ್ನ ಆ್ಯಡ್ ಮಾಡ್ಕೊಳ್ಳಿ, ಏನೇನು ಓದಿದ್ದೀರಾ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಅದಾದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಬೇಕು. ನೆಕ್ಸ್ಟ್ ಇಲ್ಲಿ "Kindly provide your expected annual gross salary" ಅಂತ ಕೇಳ್ತಿದ್ದಾರೆ. ಸೊ ಎಷ್ಟು ಅಂತ ಹಾಕ್ಕೊಳ್ಳಿ. ಮತ್ತು ನೋಟಿಸ್ ಪೀರಿಯಡ್ ಎಷ್ಟು ಅಂತ ಕೇಳ್ತಿದ್ದಾರೆ. ನೀವೇನಾರ ಫ್ರೆಷರ್ ಆಗಿದ್ದರೆ ಝೀರೋ ಅಂತ ಹಾಕ್ಕೊಂಡು ನೆಕ್ಸ್ಟ್ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಬೇಕಾಗುತ್ತೆ. ಲಾಸ್ಟ್ ನೀವು ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲ ರಿವ್ಯೂ ಮಾಡಿ ಸಬ್ಮಿಟ್ ಕೊಡಬೇಕು. ನೆಕ್ಸ್ಟ್ ಸಬ್ಮಿಟ್ ಆದಮೇಲೆ ನಿಮಗೆ ಮೇಲ್ ಕೂಡ ಬರುತ್ತೆ, ಲೈಕ್ ಯಾವ ಇಮೇಲ್ ಅಡ್ರೆಸ್ಗೆ ಕೊಟ್ಟಿದ್ದೀರಾ ಅದಕ್ಕೆ, ಲೈಕ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ಸೊ ಯಾರು "Thank you for interest in Motorola submission. ನಾವೇನೋ ಶಾರ್ಟ್ ಲಿಸ್ಟ್ ಆದರೆ ಇವ್ರ ಕಡೆಯಿಂದ ಮೇಲ್ ಕೂಡ ಬರುತ್ತೆ." ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಮತ್ತು ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ತುಂಬ ಒಳ್ಳೆ ಆಪರ್ಚುನಿಟಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗು ಶೇರ್ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye, thank you.